ಸರಿಯಾಗಿ ಆಲಸ್ರಿ ಇದನ್ನ. ಆಕಿ ಪ್ರತಿ ದಿವಸ ಹುತ್ತಿನ ಮಣ್ಣಿನಿಂದ ಈಶ್ವರ ಮಾಡಿ ಅಂಗೈಯಲ್ಲಿಟ್ಕೊಂಡು ಅದನ್ನು ಆಹ್ವಾನ ಮಾಡಿ ಅದಕ್ಕೆ ಆ ಈಶ್ವರನಿಗೆ ಪೂಜಾ ಮಾಡಿ ತದೇಕ ಚಿತ್ತದಿಂದ ಶಿವನ ಆರಾಧನಾ ಮಾಡ್ತಿದ್ಲು. ಆಕಿ ಕೈಯಾಗಿ ಈಶ್ವರನ ಹಿಡ್ಕೊಂಡು ಕೂತ್ಲಂದ್ರ ತನ್ನನ್ನು ತಾನು ಮರ್ತು ಬಿಡ್ತಿದ್ಲು. ಇದನ್ನ ಮಲ್ಲಾರಿ ಅನ್ನೋ ಒಬ್ಬ ರಾಜ ನೋಡ್ದ. ಆಕಿ ತಪಸ್ಸು ಕೂತಿದ್ ನೋಡಿ ಎಂತಹ ಅದ್ಭುತ ಇದ್ದಾಳಲ್ಲ. ಅಲ್ಲಿದ್ದವನ್ ಕರೆದ, ಈಕಿ ಯಾರಕಿ, ಒಂದು ತಾಸಾತ್ ನಾನು ನೋಡ್ಲಿಕ್ಕತ್ತಕಿನ ಕೈಯಾಗಿ ಈಶ್ವರನ ಹಿಡ್ಕೊಂಡು ಕೂತಾಳ, ತನ್ನನ್ನು ತಾನು ಮರ್ತು ಬಿಟ್ಟಾಳಲ್ಲ, ಯಾರು? ಇಲ್ಲ, ಇಲ್ಲೇ ಒಬ್ರು ಮಂತನದ ಮಗಳ್ರಿ ಈಕಿ. ಅವ್ರ ಮನೆಗೆ ಹೋದ್ರು. ಅವ ರಾಜ ಹೇಳ್ತಾನ, ಈಕಿನ್ನ ನನ್ನ ಮನೆಗೆ ನನ್ನ ಸೊಸೆಯಾಗಿ ನಾ ತಗೋತೀನಿ, ನನ್ನ ಮದುವೆ ಮಾಡಿಕೊಡ್ತೀರ ನನ್ನ ಮಗ್ಗ ಅಂತ ಕೇಳಿದ್ರು. ಆಮೇಲೆ ಆಕಿನ ಸೊಸೆಯನ್ನಾಗಿ ಮಾಡ್ಕೊಂಡ್ರು. ಆಮೇಲೆ ಆಕಿ ಮನೆಗೆ ಬಂದ್ಲ, ಅರಮನೆಗೆ ನೋಡ್ತಾಳ, ಗಂಡನ ಪರಿಸ್ಥಿತಿ ವಿಚಿತ್ರ ಇತ್ತು. ಗಂಡಗ ದಾನ ಗೊತ್ತಿಲ್ಲ, ಧರ್ಮ ಗೊತ್ತಿಲ್ಲ, ನಿತ್ಯ ಶುದ್ಧ ಜೀವನ ಗೊತ್ತಿಲ್ಲ. ಅವ ಪ್ರತಿ ದಿವಸ ವೇಶ್ಯ ಮನೆಗೆ ಹೋಗ್ತಿದ್ದ, ಪ್ರತಿ ದಿವಸ ಕುಡಿತಿದ್ದ, ಇಸ್ಪೇಟ ಆಡ್ತಿದ್ದ. ಗಂಡಗ್ ಬುದ್ಧಿ ಹೇಳಿದ್ಲು, ಸುಧಾರಿಸ್ಕೊಳ್ಳಿಲ್ಲ. ಅವ ತನ್ನ ಗಂಡ 42ನೇ ವಯಸ್ಸಿಗೆ ಮರಣ ಆತು. ಅದಕ್ಕಿಂತ ಮೊದಲು ಆಕಿಗೆ ಸಂತಾನ ಆಗಿದ್ದಿಲ್ಲ, ಒಂದು ದತ್ತು ಪುತ್ರನ್ ತಗೊಂಡಿದ್ಲು. ಮಾವನ ಮರಣ ಆತು. ಆ ಹೆಣ್ಣು ಮಗಳು ಸ್ವತಃ ತಾನೇ ರಾಜ್ಯಭಾರ ಮಾಡ್ಲಿಕ್ಕೆ ಚಾಲು ಮಾಡಿದ್ಲು. ಎಷ್ಟು ಧರ್ಮವಂತಳಂದ್ರಕಿ ನಿಮ್ಗೆ ಹೇಳಿದ್ರೆ ಆಶ್ಚರ್ಯ ಅನ್ನಿಸ್ತದ. ಔರಂಗಜೇಬ ಕಾಶಿಯಲ್ಲಿ ಶಿವಮಂದಿರ ನಾಶ ಮಾಡಿದ್ರು, ಮಥುರಾದಲ್ಲಿ ನಾಶ ಮಾಡಿದ್ರು, ಗಯಾದಲ್ಲಿ ನಾಶ ಮಾಡಿದ್ರು, ರಾಮೇಶ್ವರದಲ್ಲಿ ನಾಶ ಮಾಡಿದ್ರು. ಇಡೀ ದೇಶದಲ್ಲಿರುವಂತಹ ಎಲ್ಲ ಮಂದಿರಗಳನ್ನ ಔರಂಗಜೇಬ ನಾಶ ಮಾಡಿದ್ರು. ಆಕಿ ಪಣ ತೊಟ್ಲು, ನಮ್ಮ ಸನಾತನ ಧರ್ಮದಲ್ಲಿರುವಂತಹ ಇಷ್ಟು ಮಂದಿರಗಳನ್ನ ನಾಶ ಮಾಡ್ಯಾರಲ್ಲ, ನಾ ಇದನ್ನ ಮತ್ತೆ ಕಟ್ಟಿ ತೋರಿಸ್ತೇನೆ ಅಂತ ಹೇಳಿ ಆ ಹೆಣ್ಣು ಮಗಳು ಇಡೀ ದೇಶದಲ್ಲಿರುವಂತಹ ಪ್ರಸಿದ್ಧ ಮಂದಿರಗಳನ್ನೆಲ್ಲವನ್ನ ಕಟ್ಟಿದ್ಲು. ಜಗತ್ತಿಗೆ ಅವರ ಸಾಮ್ರಾಜ್ಯದಲ್ಲಿ ಇಷ್ಟು ಸುಂದರವಾಗಿ ಧರ್ಮವನ್ನ ಜಾಗೃತಿ ಮಾಡಿದ್ಲಲ್ಲ, ಪ್ರಜೆಗಳನ್ನ ಸ್ವಂತ ಮಕ್ಕಳಂಗ ಕಾಯ್ಕೊಂಡ್ಲು. ಆಕೆಯ ದತ್ತುಪುತ್ರ ಇದ್ನಲ್ಲ, ಅವ ಕೂಡ ತಂದೆಯಂತೆ ಅವನು ಕೂಡ ಜೂಜಾಡ್ಲಿಕ್ಕೆ ಚಾಲೂ ಮಾಡಿದ, ಸರಾಯಿ ಕುಡಿಲಿಕ್ಕೆ ಚಾಲೂ ಮಾಡಿದ. ಆಕೆ ಹೇಳಿದ್ಲು, ಇದು ಧರ್ಮವಂತರ ನಾಡೋದ ಭರತ ದೇಶ ಅಂದ್ರ ನೀ ಹಿಂಗ ಅನಾಚಾರವಾಗಿ ನಡ್ಕೊಳಕತ್ತೀಯ ಅಂತ ತಿಳ್ಕೊಂಡು ಅವನ್ನ ಮೈದಾನ ಮಧ್ಯದಲ್ಲಿ ನಿಲ್ಲಿಸಿ ಸುತ್ತಲೂ 18 ಆನೆಗಳನ್ನ ತರಿಸಿ ಅವನ ಆನೆ ಕಾಲಲ್ಲಿ ಹಾಕಿ ಸ್ವಂತ ಮಗನ್ನ, ಇವ ಅಧರ್ಮಿ ಇದ್ದಾನ ಅಂತ ತಿಳ್ಕೊಂಡು ಸ್ವಂತ ಮಗನ್ನೇ ಆ ಆನೆ ಕಾಲಲ್ಲಿ ಹಾಕಿ ತುಳಿಸಿಬಿಟ್ಲು. ಅಂತಹ ಧೀಮಂತ ರಾಣಿ ಯಾರಪ್ಪ ಅಂದ್ರ ಅಹಲ್ಯಾಬಾಯಿ ಹೋಳ್ಕರ್. ಆಕಿ ಯಾರಪ್ಪ ಅಂದ್ರ ಹಾಲು ಮತದ ಕುರುಬ ಸಮಾಜದ ಆಕಿ.
ಹಾಲು ಮತದ ಕುರುಬ ಸಮಾಜದಕ್ಕೆ ಇಡೀ ದೇಶದ ನಮ್ಮ ಭಾರತ ದೇಶದಲ್ಲಿ ಪ್ರಸಿದ್ಧವಾದ ಮಂದಿರಗಳನ್ನು ಕಟ್ಟಿದ್ರು. ಇವತ್ತು ಈ ಹಾಲು ಮತ ಸಮಾಜದವರು ಇವತ್ತು ಅನ್ನದಾನ ಮಾಡಿ ಎರಡೆರಡು ಸತಿ ಇಲ್ಲಿದ್ದಂಥ ಅಡಿಗೆಯವರ ಸ್ವಾಮಿಗಳಿಂದ ಹಿಡಿದು ಅಡಿಗೆಯವರೆಗೂ ಸನ್ಮಾನ ಮಾಡಿ ಇಲ್ಲಿ ಹಾವನೂರಿನಲ್ಲಿ ಅವರು ಧರ್ಮವಂತವನ್ನ ಮತ್ತೊಮ್ಮೆ ಜ್ಯೋತಿ ಹಾಕಿದ್ರು. ನಿಜವಾಗ್ಲೂ ಇದು ನಮ್ಮ ಭಾರತ ದೇಶದ ಅಹಲ್ಯಾಬಾಯಿ ಹೋಳ್ಕರ್ಗೆ ಇವತ್ತು ಬಹಳ ಸಂತೋಷ ಆಗಿರ್ತದೆ. ಧರ್ಮ ಅಂದ್ರ ಬಹಳ ಶ್ರೇಷ್ಠದ. ಇವತ್ತು ಗುರುಗಳು ಹೇಳಿದ್ರು, ಇವರು ಮಹಾತ್ಮರು ಒಂದೆರಡು ಹಾಡಿನಲ್ಲಿ ಹೇಳಿದ್ರು, ಮಹಾತ್ಮರ ದರ್ಶನ ಅಂದ್ರೆ ಎಷ್ಟು ಪವಿತ್ರ ಇರ್ತದಂದ್ರ, ಸದ್ಗುರುಗಳ ಕೃಪಾ ಅಂದ್ರೆ ಬಹಳ ದೊಡ್ಡದ್ರಿ. ಒಂದ್ಸತಿ ಶಿಶುನಾಳ ಶರೀಫ್ರ ಗುರುಗಳಾಗಿರ್ತಕ್ಕಂತಹ ಗೋವಿಂದ ಭಟ್ರು, ಕಳಸದ ಗೋವಿಂದ ಭಟ್ರು ನಡ್ಕೋತ ಹೊಂಟಿದ್ರು. ನೋಡ್ರಿ, ವಿಚಾರ ಮಾಡ್ರಿ, ಒಬ್ಬ ಗುರು ಶಿಷ್ಯಾಗ ಅನುಗ್ರಹ ಮಾಡ್ತಾರಂದ್ರ ಯಾವುದೇ ಜಾತಿ ಸಮಾಜ ನೋಡ್ದ ಅನುಗ್ರಹ ಮಾಡಂಗಿಲ್ಲ. ಅವರಲ್ಲಿರುವಂತಹ ಅಂತಃಕರಣ ಪ್ರೇಮಳ ಭಾವವನ್ನು ನೋಡಿ ಕೃಪಾ ಮಾಡಿದಂತಹ ಅನೇಕ ಮಹಾತ್ಮರು ಈ ಭೂಮಿ ಒಳಗೆ ಆಗಿ ಹೋಗ್ಯಾರ. ಶರೀಫ ಮುಸಲ್ಮಾನ ಜಾತಿಯಿಂದ, ಗೋವಿಂದ ಭಟ್ರು ಜಾತಿಯಿಂದ ಬ್ರಾಹ್ಮಣ. ಇವ್ರು ನಡ್ಕೊಂಡು ಹೊಂಟಿದ್ರು ಹಿಂಗ. ಶರೀಫ 5 ವರ್ಷದ ಹುಡುಗ, ಎಷ್ಟು ಚಂದ ಹಾಡು ಹೇಳ್ಕೋತ ಅವ ಕುಂಟಪಿಲ್ಲಿ ಆಡ್ಲಿಕತ್ತಿದ್ದ. ಗೋವಿಂದ ಭಟ್ರು ನೋಡಿದ್ರು ಅವನ ಮುಖ ಎಷ್ಟು ಚಂದ, ಅವನ ಮಾತು ಎಷ್ಟು ಚಂದ, ನಡೆ ನುಡಿ ಎಷ್ಟು ಚಂದ. ಶರೀಫರ ದಿವ್ಯ ಜ್ಞಾನಕ್ಕೆ ಗೊತ್ತಾತ್ರಿ, ಆ ಗೋವಿಂದ ಭಟ್ರ ದಿವ್ಯ ಜ್ಞಾನಕ್ಕೆ ಗೊತ್ತಾತು. ಅವರು ದೇವಿ ಉಪಾಸಕರು. ಅವ್ರಿಗೆ ಎಷ್ಟು ಶಕ್ತಿ ಇತ್ತಂದ್ರ ಅವ್ರನ್ನ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು 4 ಹುಡುಗರು ಅವ್ರ ಮನೆಗೆ ಬಂದ್ರು ಒಂದ್ಸತಿ. ದೇವಿ ಅನುಗ್ರಹ ಪಡ್ಕೊಳ್ಳೋದು, ದೇವಿ ಶರಣು ಹೋಗೋದು, ದೇವಿ ಕೃಪಾ ಪಡ್ಕೊಳ್ಳೋದು, ಹೆಂಗ ನಮ್ಮ ದಿವ್ಯ ಜ್ಞಾನ ಬರ್ತದಂದ್ರೆ ಗೋವಿಂದ ಭಟ್ರ ಉದಾಹರಣೆ ರೀ. ಅದರಾಗ 4 ಜನ ಇದ್ರಲ್ರಿ, ಅದರಾಗ ಒಬ್ಬ ಹೇಳಿದ, ಅವ್ರ ಅಜ್ಜಾರಲ್ಲಿ ಒಳ ಕುಂತ ತಪಸ್ಸು ಕುಂತಿರ್ತಾರಲ್ಲ, ಇವತ್ತು ನಾವು ಅವ್ರನ್ನ ಪರೀಕ್ಷೆ ಮಾಡೋಣ, ಅವ್ರ ಹತ್ರ ಶಕ್ತಿ ಐತೆ ಇಲ್ಲ ನೋಡೋಣ ಅಂದ ಒಬ್ಬ. ಅವ ಏನ್ ಮಾಡಿದ ಅಂದ್ರೆ ಅವ್ರ ಮನಿ ಮ್ಯಾಲೆ ಹತ್ತಿದ ಅಟ್ಟದ ಮೇಲೆ, ಅವ್ರಿಗೆ ಗೊತ್ತಿಲ್ದಂಗೆ 3 ಮಂದಿ ಬಂದು ಅವ್ರದ್ದು ಕಟ್ಟಿ ಮೇಲೆ ಕುತ್ಕೊಂಡಿದ್ರು. ಇವರು ತಮ್ಮ ಸಂಧ್ಯಾವಂದನ ಮುಗಿಸಿ ತೀರ್ಥವನ್ನ ತುಳಸಿ ಗಿಡಕ್ಕೆ ಹಾಕ್ಬೇಕಂತ ಹೊರಗೆ ಬಂದ್ರು. 3 ಜನ ಕೂತಿದ್ರಲ್ಲ, ಅವ್ರು ಕೇಳಿದ್ರು, ಅಪ್ಪಾರ ನಾವು ನಿಮ್ಮ ಹತ್ರ ಒಂದು ಸಂದೇಹಕ್ಕೆ ಬಂದೇವ್ರಿ ಅಂದ್ರು. ಏನ್ಪಾ ಅಂತ ಕೇಳಿದ್ರು ಅವ್ರು. ಎಷ್ಟು ದಿವಸ ಆತ್ರಿ ಮಳಿನ ಆಗಿಲ್ಲ, ಮಳಿ ಯಾವಾಗ ಆಕತಿ ಅಂತ ಕೇಳಿದ್ರು ಅವ್ರು. ಅವ್ರು ಹೇಳಿದ್ರು, ನೋಡಪ್ಪ ಇನ್ನು 11 ದಿವ್ಸಕ್ಕೆ ಮಳಿ ಆಗ್ತದ ಅಂತಂದ್ರ ಅವ್ರು. ಅವ ಮ್ಯಾಲೇನ್ ಕೂತಿದ್ನಲ್ರಿ, ಅವ ಏನ್ ಮಾಡಿದ ಅಂದ್ರ ಹಲ್ಲಿ ಒದರಿದಂಗ ಒದರಿದವ, ಹಲ್ಲಿ ಒದರಿದಂಗ ಒದರಿದ. ಇವ್ರೇನಿದ್ರಲ್ರಿ ಹಿಂಗ್ ಮ್ಯಾಲ್ ನೋಡಿದ್ರ ಅವ ಕಾಣ್ಲಿಲ್ಲ ಅವ್ರಿಗೆ. ಅವ ಅವರ ಮನಿ ಅಟ್ಟದ ಮ್ಯಾಲ ಕೂತಿದ್ದ. 4-5 ಪ್ರಸಂಗ ಆದ್ಮೇಲೆ ಅವ ಹಲ್ಲಿ ಒದರ್ದಂಗ ಒದರವ. ಈ ಕೆಳಗೇನ್ ಕೂತಿದ್ರಲ್ಲ ಅವ್ರ ಗೆಳೆಯ ಅಂದ್ರ ಅವ್ರು ಹೇಳಿದ್ರು, ಅಜ್ಜಾರ ಆ ಹಲ್ಲಿ ಹಗಲಲ್ಲ ಒದರ್ತೈತಲ್ರಿ, ಆ ಹಲ್ಲಿ ಏನಂತತ್ರಿ ಏನ್ ಕೇಳಿದ್ರು ಅವ್ರು.
ಗೋವಿಂದ ಭಟ್ರು ಹೇಳಿದ್ರು, ದೇವಿ ಉಪಾಸಕರ್ರಿ ಅವರು. ಅವ್ರು ಹೇಳಿದ್ರು, ನೋಡಪ್ಪ ಮ್ಯಾಲೇನ್ ಕುಂತತ್ತಲ್ಲ ಹಲ್ಲಿ, ಅದು ಸಾಯ್ತೇನಂತತಿ ಅಂದ್ರ ಅವ್ರು. ಅದು ಸಾಯ್ತೇನಂತತಿ ಅಂದ್ರು. ಇವ್ರು ಮೂರು ಮಂದಿ ಹೆದರಿಕ್ ಹತ್ರಿ. ಅವ ಮ್ಯಾಲೇನ್ ಕೂತಿದ್ನಲ್ರಿ, ಅವ್ರ ಗೆಳೆಯ ಪರೀಕ್ಷೆ ಮಾಡ್ಬೇಕಂತ ಬಂದಿದ್ನಲ್ರಿ ದೇವಿ ಉಪಾಸಕರನ್ನ. ಹಿಂಗ್ ಕೂತಾವ ದಡ್ಡನ ಮ್ಯಾಲೆದ್ದ, ಮ್ಯಾಲಿದ್ದಿದ್ದ ಮಳಿ ಅವನ್ ನೆತ್ತಿಗ್ ಚುಸ್ತು, ತಟ ತಟ ರಕ್ತದ ಹನಿಯಲ್ಲಿ ಬೀಳ್ಲಿಕತ್ತು. ಗೋವಿಂದ ಭಟ್ರು ಹೇಳಿದ್ರು, ಮ್ಯಾಲಿದ್ದಿದ್ದ ಹಲ್ಲಿ ರಕ್ತ ನೆಲಕ್ ಬೀಳಾಕತ್ತೈತಿ, ಹೋಗಿ ಹೊತ್ಕೊಂಬರ್ರಿ ಆ ಹಲ್ಲಿನ ಅಂದ್ರು ಅವ್ರು. ಅಂತ ದೇವಿ ಉಪಾಸಕರ್ರಿ ಅವರು. ಅವ್ರು ನಡ್ಕೋತ ಹೊಂಟಿದ್ರು, ಇವ್ರು ಶರೀಫ್ ಆಟ ಆಡ್ಲಿಕತ್ತಿದ್ದ 5 ವರ್ಷದ ಮುಸಲ್ಮಾನ್ ಹುಡುಗ. ಅವ್ರು ನೋಡಿದ್ರು, ಹೋಗಿ ಅವನ ರಟ್ಟಿ ಹಿಡಿದ್ರು. ಗೊತ್ತಿತ್ತು ಅವಂಗೆ ಇವನ್ ಹತ್ತ ದೊಡ್ಡ ಶಕ್ತಿ ಅದ ಅಂತ ಹೇಳಿ. ಅವ್ರು ಕೇಳಿದ್ರು, ಯಾರು ನಿಮ್ಮಪ್ಪ ಅಂತ ಕೇಳಿದ್ರು ಅವರು. ಶರೀಫ ಅವ್ರಿಗೆ ಹೇಳಿದ, ನಿಮ್ಮಪ್ಪನ ನಮ್ಮಪ್ಪ ಅಂದವ. ಅಲ್ಲಿದ್ದಿದ್ದ ಶಿಷ್ಯರಿದ್ರಲ್ಲಿ ಹೊಡಿಲಿಕ್ಕೆ ಬಂದ್ರೆ, ಏ ಹುಚ್ಚ, ಏನ್ ಮಾತಾಡ್ತಿ ಗೊತ್ತಾಗಲ್ಲ, ದೊಡ್ಡವ್ರಿಗೆ ಹೆಂಗ್ ಮಾತಾಡ್ತಿ ತಿಳಿಯಂಗಿಲ್ಲ ಅಂತ ಮಹಾತ್ಮರಿದ್ದಾರ ಅವ್ರು. ಅವರಪ್ಪ ನಿಮ್ಮಪ್ಪ ಹೆಂಗಾಗ್ತಾನ, ನಿಮ್ಮಪ್ಪ ಅವರಪ್ಪ ಹೆಂಗಾಗ್ತಾನ. ಅವ್ನು ಹೊಡಿಲಿಕ್ಕೆ ಹತ್ತರು. ಅವಾಗ ಅವ್ರು ಬಂದ್ರು, ಕೈ ಬಿಡ್ರಿ, ಅವ್ನು ಹೊಡಿಬೇಡ ಸರಿ, ಯಾಕಪ್ಪ ತಮ್ಮ ಹಿಂಗ್ಯಾಕಂದಿ ಅಂದ್ರು. 5 ವರ್ಷದ ಬಾಲಕ ಶರೀಫ್ ಹೇಳ್ತಾನ, ಎಲ್ಲರಪ್ಪ ಪರಮೇಶ್ವರಪ್ಪ ಒಬ್ಬನ ಇದ್ದ ಮೇಲೆ ನಿಮ್ಮಪ್ಪ ನಮ್ಮಪ್ಪ ಬೇರೆ ಹೆಂಗಾಗ್ತಾನ ಅಂದ್ರ ಅವ್ರು. ಎಲ್ಲರಪ್ಪ ಪರಮೇಶ್ವರಪ್ಪ ಒಬ್ಬನ ಇದ್ದ ಮೇಲೆ ನಮ್ಮಪ್ಪ ನಿಮ್ಮಪ್ಪ ಬೇರೆ ಹೆಂಗಾಗ್ತಾನ. ಅವ್ನು ಕರ್ಕೊಂಡು ಹೋದ್ರು, ಅವ್ನ್ ದಿವ್ಯ ಜ್ಞಾನ ಕೊಟ್ರು. ಎಷ್ಟು ಅದ್ಭುತ ರೀ ಗುರು ಸೇವಾ, ಬಹಳ ಶ್ರೇಷ್ಠ ಇರ್ತದ್ರಿ. ನಾವು ಸದ್ಗುರುಗಳ ಹತ್ರ ಹೋಗ್ತೇವ್ರಿ, ನಮಗೆ ಇಚ್ಛಾ ಪ್ರಪಂಚದ ಕೇಳ್ತೇವಿ, ಏನೇನೋ ಬೇಡ್ಕೊಂಡ್ ಬಂದ್ಬಿಡ್ತೀವಿ. ಗರಗದ ಮಡಿವಾಳೇಶ್ವರನ ಹತ್ರ ಒಬ್ಬ ಹೆಣ್ಮಗಳು ಹೋದ್ಲು. ಗರಗದ ಮಡಿವಾಳೇಶ್ವರನ ಹತ್ರ ಒಬ್ರು ಹೆಣ್ಮಗಳು ಹೋದ್ಲು. ಅವು ಈರುಳುಗಣ್ಣಿತ್ತು, ಸ್ವಲ್ಪ ಕಾಣಿಸ್ತಿತ್ತು ಅವ್ರಿಗೆ ಪಾಪ. ಆ ಹೆಣ್ಮಗಳು ಹೋಗಿ ಹೇಳಿದ್ರು, ಯಜ್ಜ ನಮ್ಮ ಮನ್ಯಾಗ ಒಂದು ಎಮ್ಮೆ ಐತಿ, 3-4 ವರ್ಷ ಆತು ಕಟ್ಗ ಹೊಲ್ತು, ಹಾಲು ಹಿಂಡು ಹೊಲ್ತು, ಇನ್ನೂ ವಯಸ್ಸು ಸಾಣದೈತಿ, ಲಘು ಗೊಡ್ಡಿಗೆ ಬಿದ್ದೈತಿ, ಓಟ್ ಆಶೀರ್ವಾದ ಮಾಡೋದಕ್ಕ ಅಂದ್. ಅವ್ರಂದ್ರು, ನೋಡುವ ಅಂಗಾರ ಕೊಡ್ತೀನಿ, ತಗೊಂಡ್ ಹೋಗಿ ಎಮ್ಮಿ ದುಬ್ಬಕ್ಕೆ ಹಚ್ಚ, ಸ್ವಲ್ಪ ದಿವ್ಸಕ್ಕೆ ನಸಿ ಬರ್ತೈತಿ, ಒಯ್ದು ಕಟ್ಟಸ, ಕಟ್ಕೊಂತತಿ, ಮನಿ ತುಂಬ ಹಾಲು ಹಾಕತಿ ಅಂದ್ರ ಅವ್ರು. ಅಂಗಾರ ಕೊಟ್ರಿ. ಈಕಿ ಈಗ ಅಂಗಾರ ಎಸ್ಕೊಂಡು ಸುಮ್ಮನೆ ಹೊಳ್ಳಿ ಬರ್ಬೇಕ ಬೇಡ. ಮಡಿವಾಳೇಶ್ವರ ಏನಂದ್ರ, ಎಜ್ಜ ಆ ಎಮ್ಮೆ ಏನ್ರ ಕಟ್ಕೊಂಡು ಇಳೀತಂದ್ರ ನಿನ್ನ ಮಠಕ್ಕೆ ದಿನ ಒಂದ್ ಚರಿಗೆ ಹಾಲು ಕೊಡ್ತೇನೆ ಅನ್ಲಕ್ಕಿ. ಆತೆವ್ವ ಅಂದ್ಲು. ಹೋದ್ಲಿಕ್ಕಿರಿ, ಹೋದ್ಲು, ಅಂಗಾರ ಕೊಟ್ಟಿದ್ಲು, ದುಬ್ಬಕ್ಕೆ ಹಚ್ಚಿದ್ಲು, ಸ್ವಲ್ಪ ದಿವ್ಸಕ್ಕೆ ಎಮ್ಮೆ ನಸಿ ಬಂತು, ಒಯ್ದು ಕಟ್ಸಿದ್ರು, ಕಟ್ಕೊಂಡ್ತು. ಆಕಿಗೆ ಭಯಂಕರ ಖುಷಿ ಆತ್. ದಿವ್ಸ ತುಂಬ್ತು, ಅದು ಹೆಣಗರ ಇಳಿತು. ಗೀಬದಾಲ್ ಹತ್ ಆಕಿ ಮನಸ್ನಾಗಿತ್ತಲ್ರಿ, ಅಜ್ಜಿಗೆ ಬೇಡ್ಕೊಂಬಂದಿನಿ ದಿನ ಒಂದ್ ಚರಿಗೆ ಹಾಲು ಕೊಡ್ಬೇಕಂತೇಳಿ. 10 ದಿವ್ಸ ಮುಗಿದ ಮೇಲೆ ಇಡ್ಲಿ ಒಲಿ ಮೇಲೆ ಒಯ್ದು ಕಾಸಿದ್ಲು, ಇಷ್ಟು ದಪ್ಪ ಕೆನಿ ಬರಾಕತ್ತು, ಆಕಿ ಮನಸ್ಸು ಬದ್ಲಿ ಆಗ್ಬಿಡ್ತು.
ಯಾಕರ ಬೇಡ್ಕೊಂಡು ಬಂದಿದ್ದೇನಪ್ಪ, ದಿನ ಒಂದ್ ಚರಿಗೆ ಹಾಲು ಕೊಡ್ತೇನೆ ಅಂತ ಹೇಳಿ ಇಡ್ತಪ್ಪ ಕೆನಿ ಬರಾಕತ್ತ, ಹೆಂಗಾರ ಒಯ್ ಕೊಡ್ಲಿ ಇದನ್ನ ಹಾಲು ಅಂತ ತಲೆಯಾಗ ಯೋಚನೆ ಹೋಗ್ಬಿಡ್ತು. ಇವತ್ತು ಕೊಟ್ರಾತ್ ನಾಳೆ ಕೊಟ್ರಾತ್, ಇವತ್ತು ಕೊಟ್ರಾತ್ ನಾಳೆ ಕೊಟ್ರಾತ್, 3 ತಿಂಗಳು ಹಿಂಗ ತಟಾಯಿಸಿದ್ಲು. ಕೊಡ ಮನಸ ಹೋಗ್ಬಿಡ್ತು, ಬುದ್ಧಿನ ಹೋಗ್ಬಿಡ್ತ್ರಿ. ಗರಿಗದ ಮಡಿವಾಳೇಶ್ವರರು ದಿನ ಭವತಿ ಬೇಡಿ ಭಿಕ್ಷಾ ಬೇಡಿ ಊಟ ಮಾಡ್ತಿದ್ರು. ಅವ್ರಿಗೆ ಅವತ್ತೇನಾಗ್ಬಿಟ್ಟಿತ್ತಂದ್ರೆ ಬರೇ ರೊಟ್ಟಿ ನೀಡಿದ್ರೆ ಎಲ್ಲಾರು, ಪಲ್ಯ ಹಾಕಿದ್ದಿಲ್ಲ, ಸಾಂಬಾರ್ ಹಾಕಿದ್ದಿಲ್ಲ. ಅವ್ರ ಆ ರೊಟ್ಟಿ ತಗೊಂಡು ಎಲ್ಲಿ ಬಂದ್ರು? ಈಕಿ ಮನಿ ಮುಂದ ಬಂದ್ರು ಅವ್ರು. ಯವ್ವ ಇವತ್ತ ಬರೇ ರೊಟ್ಟಿ ನೀಡ್ಯಾರ, ಈ ರೊಟ್ಟಿ ನೆನಷ್ಟು ಏನಾರ ಒಟ್ಟು ಹಾಲು ಮೊಸರಿದ್ರ ಹಾಕ ಅಂದ್ರ ಅವ್ರು. ಆಕಿ ಬಗ್ಗೆ ನೋಡಿಲ್ಲ, ಹಿಂಗ ಮಡಿವಾಳಪ್ಪ ಬಂದ್ ನಿಂತ್ಬಿಟ್ಟಾನ ಎದುರಿಗೆ, ಹೊರಗೆ ಬರಾಕ್ ನಾಚಿಗೆ. ಆಕಿ ಏನ್ ಮಾಡಿಬಿಟ್ಲಂದ್ರ ಹೋದ್ಲ, ಹೆಂಗ ಒಂದ್ ಲೋಟ ಹಾಲು ಕೇಳ್ಯಾನ, ಒಂದ್ ಚರಿಗೆ ಹಾಲು ತಪ್ತತಿ ಅಂತ ತಿಳ್ಕೊಂಡು ಏನ್ ಮಾಡಿದ್ಲು, ಇಡ್ಲಿ ಒಲೆ ಅಂದ್ ಡಬ್ರಿ ಎತ್ತಿದ್ಲು, ಕೆನಿ ಊಬಿ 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 ಒಂದ್ ಲೋಟ ಹಾಲು ತಗೊಂಬಂದ್ಲು. ಕೆನಿ ಸುತ್ತ ಬಿದ್ದಿರಬಾರ್ದು, ಹಾಲು ತಗೊಂಡು ಬಂದ್ಲು. ಯಪ್ಪ ನಂದು ತಪ್ಪಾಗ್ಬಿಟ್ಟತಿ, ಹಾಲು ದಿನಾತ ಒಂದ್ ಚರಿಗೆ ತಂದು ಕೊಡ್ತೇನೆ ಅಂದಿದ್ದೆ, ಇವತ್ತು ಕೊಟ್ರಾತ್ ನಾಳೆ ಕೊಟ್ರಾತ್ ಅಂತ ಆಗಿಲ್ಲ, ನನ್ ಕ್ಷಮ ಮಾಡು ಅಂದ್ರು. ಅವ್ರೇನಂದ್ರು ಗೊತ್ತನ್ರಿ, ಮಹಾತ್ಮರು ದೊಡ್ಡವ್ರ ಬುದ್ಧಿ ಭಾಳ ದೊಡ್ಡದಿರ್ತೈತಿ. ಅವ್ರೇನಂದ್ರಂದ್ರೆ, ಯವ್ವ ನೀ ಒಂದ್ ಚರಿಗೆ ಹಾಲು ಕೊಡೋದೇನು ಬ್ಯಾಡ ನನಗ, ಈ ರೊಟ್ಟಿ ನೆನೆಷ್ಟು ಹಾಲು ಹಾಕ್ಬಿಡು, ನೀ ಎಲ್ಲ ಕೊಟ್ಟಂಗ ಅಂದ್ರ ಅವ್ರು. ಹಾಲು ಹಾಕಿದ್ಲರಿ, ಭಾಳ ಖುಷಿ ಆಗ್ಬಿಡ್ತೈಕಿ, ಮುಂದಿನ ನಾಳಿಂದ ಒಂದ್ ಚರಿಗೆ ಹಾಲು ಉಳಿತಲೆ ಅಂದ್ಲು. ಮಹಾತ್ಮರಂದ್ರೆ ಏನ್ ಹಂಗ ಹೊಕ್ಕಾರನ್ರಿ ಅವ್ರು. ಅವ್ರೇನ್ ಮಾಡ್ಯದಂದ್ರ ಸೀದಾ ಹಿತ್ಲ ಕಡೆ ಹೋದ್ರು. ಆ ಎಮ್ಮೆ ಡುಬ್ಬದ ಮೇಲೆ ಹೊಡೆದ್ರು ಮಡಿವಾಳೇಶ್ವರರು. ಏನ್ ಹೇಳಿದ್ರಂದ್ರ ಆ ಎಮ್ಮಿಗೆ, ನೋಡುವ ನೀನು ಹಾಲು ಹಿಂಡದ್ ಬಿಡಬೇಡ, ಹಾಲು ಹಿಂಡದ್ ಬಿಡಬೇಡ, ಆ ಮುದಿಕ್ ಸಾಯ ಮಟ್ಟ ನೀ ಸಾಯಬೇಡ ಅಂದ್ರಕಿ ಆ ಎಮ್ಮಿಗೆ. ನೋಡ್ರಿ, ದೊಡ್ಡರಂದ್ರೆ ನಾವು ಬೇಡ್ಕೊಂಡು ಬಂದಿದ್ದ ಮೀರಿ ನಾವು ಸ್ವಲ್ಪ ನಮ್ಮ ಯಕಶ್ಚಿತ ಬುದ್ಧಿ ಒಳಗೆ ಇರುವಲ್ಲೇ ಯಾಕ್ರಿ. ಮಹಾತ್ಮರ ದರ್ಶನ ಇಂಥ ಪುರಾಣಕ್ಕೆ ಬಂದಾಗ ಪೂಜ್ಯರ ದರ್ಶನಕ್ಕೆ ಬಂದ್ರ ಮಹಾತ್ಮರ ದರ್ಶನದಿಂದ ಎಲ್ಲ ನಿವಾರಣೆ ಆಗ್ತದ. ತುಕಾರಾಮ್ ಮಹಾರಾಜರಂತ ಒಬ್ಬ ಆಗಿ ಹೋದ್ರಿ. 42ನೇ ವರ್ಷಕ್ಕೆ ಅವ್ರು ಸದೇಹ ವೈಕುಂಠಕ್ಕೆ ಹೋದ್ರು. 450 ವರ್ಷದಿಂದ ಇದ್ರು. ಯಾವುದೋ ಕಾದಂಬರಿ ಒಳಗಿನ ಕತೆ ಹೇಳಿಲ್ಲ ಕತಿಲ್ಲ, ನಿಜವಾಗ್ಲೂ ನಡೆದಿದ್ದು ಹೇಳ್ತೇನೆ. ಅವ್ರು ಹೇಳಿದ್ರು, ದೇವಾಚಿಯ ದ್ವಾರಿ ಉಭಾಕ್ಷಣ ಬರಿ ಚಾರಿ ಮುಕ್ತಿ ಸಾಧಿ ಎಲ್ಲ. ಅವ್ರು ಹೇಳಿದ್ರು ದೇವ್ರ ಮುಂದೆ ಹೋಗಿ ಸ್ವಸ್ಥ ನಿಂದಿರ್ಬೇಕಂತ, ನಮ್ಮೆಲ್ಲ ಇಚ್ಛಾ ಪೂರ್ಣ ಆಗ್ತಾವ. ನಮ್ದು ಏನಾಗ್ಬಿಟ್ಟದ ಅಂತಂದ್ರ ದೇವ್ರ ಹತ್ರ ಹೋಗೋದಂದ್ರೆ ಏನಂದ್ರ ಇಷ್ಟುದ್ದ ಲೀಸ್ಟ್ ತಗೊಂಡ ಹೊಂಟು ಬಿಡ್ತೇವೆ ನಾವು. ಇಲ್ಲ ನಮ್ದು ಇನ್ನೂ ಕೋರ್ಟ್ ಕೇಸ್ ಆಗಿಲ್ಲ, ಅದನ್ನ ನಿವಾರಣೆ ಮಾಡು, ನನಗಿನ್ನೂ ಮಗ್ಗ ಕನ್ಯಾ ಸಿಕ್ಕಿಲ್ಲ ಅದನ್ನ ಕೊಡು, ನನ್ ಕಾರ್ನರ್ ಸೈಟ್ ಸಿಕ್ಕಿಲ್ಲ ಅದನ್ನ ಕೊಡು. ದೇವ್ರ ಹತ್ರ ಬೇಡ್ಕೊಂಡು ಬೇಡ್ಕೊಂಡು ಹೆಂಗಾಗ್ಬಿಟ್ಟತಂದ್ರ ನಾವು ಹೋದ್ವಿ ಅಂದ್ರೆ ದೇವ್ರಿಗನ ಹೆದರಿಕೆ ಚಾಲೂ ಆಕತಿ. ಬಂದ್ರಪ್ಪ ಮರ ಇವ್ರು ಇಷ್ಟುದ್ದ ಲೀಸ್ಟ್ ತಗೊಂಡು ಇವ್ರು ಏನೇನು ಇವತ್ತೇನೇನು ಕೇಳ್ತಾರ ಏನ, ಅಂತ ಪರಿಸ್ಥಿತಿ ನಮ್ದು ನಿರ್ಮಾಣ ಆಗ್ಯದ. ಮಹಾತ್ಮರು ಈ ದೇಶದಲ್ಲಿ ಸೌಮ್ಯದೇವಿ, ಕ್ರೂರದೇವಿ ಅಂತ ಇಬ್ಬರಿದ್ದಾರೆ. ಸೌಮ್ಯದೇವಿ ಯಾರಂದ್ರ ಲಕ್ಷ್ಮೀದೇವಿ, ಸರಸ್ವತಿ, ಶಾರದಾ, ಇವರೆಲ್ಲ ಸೌಮ್ಯದೇವಿಯವರು. ಕ್ರೂರತ್ವ ದೇವಿ ಯಾರಂದ್ರ ದುರ್ಗೆ, ಕಾಳಿ, ಇವರೆಲ್ಲ. ಇವ್ರು ಯಾಕೆ ಹಿಂಗಾಗ್ಯಾರ ಅಂದ್ರೆ ನಮ್ಮ ಗ್ರಾಮವನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಹಿಂಗಾಗ್ಯಾರ. ಹಂಗ ಅವತಾರವನ್ನೇ ತಾಳಿ ಬಂದಾರ. ನಿಮ್ಗೊಂದು ಆಶ್ಚರ್ಯ ಹೇಳ್ತೇನಿ. ಮಣಿಚೂಲ ಪರ್ವತ ಅಂತ ಒಂದು ಪರ್ವತ. ಆ ಪರ್ವತದಲ್ಲಿ ಋಷಿಮುನಿಗಳು ತಪಸ್ ಮಾಡ್ಕೊಂಡಿದ್ರು. ಅಲ್ಲಿ ಮಣಿಮಲ್ಲಾಸುರರು ಅಂತ ಒಬ್ರು ರಾಕ್ಷಸರು ಒಂದಿಬ್ರು. ಅವ್ರು ಬಂದು ಆ ಮಣಿಚೂಲ ಪರ್ವತದಲ್ಲಿಂತ ಋಷಿಮುನಿಗಳು ಹೋಮಕ್ಕೆ ಕೂತ್ರು ಬಂದು ನೀರು ಹಾಕೋದು ಎಲ್ಲ ಚಾಲೂ ಮಾಡಿದ್ರು, ಅವ್ರು ನಾಶ ಮಾಡಿದ್ರು. ಅವಾಗ ಅವ್ರೇನು ಋಷಿಮುನಿಗಳಿದ್ರಲ್ಲ, ಅವ್ರು ಸದೇಹ ಶಿವನ ಹತ್ರ ಹೋದ್ರು, ಆ ಕೈಲಾಸಕ್ಕೆ ಹೋದ್ರು. ದೇವರಲ್ಲಿ ನಮ್ಮ ಮಣಿಚೂಲ ಪರ್ವತಕ್ಕೆ ಮಣಿಮಲ್ಲ ಅಂತ ಇಬ್ರು ರಾಕ್ಷಸರು ಬಂದ್ಬಿಟ್ಟಾರ, ಅವ್ರು ನಮ್ಮನ್ನ ಹೋಮ ಮಾಡಿಸ್ಕೊಳ್ರು, ಧರ್ಮವನ್ನ ನಡೆಸ್ಕೊಡುವಲ್ರು, ನೀವು ಬಂದು ಅವ್ರನ್ನ ಸಂಹಾರ ಮಾಡ್ರಿ ಅಂದ್ರು. ಶಿವನಿಗೆ ಇಷ್ಟು ಸಿಟ್ಟು ಬಂತಲ್ಲ, ತನ್ನ ಜಟೆಯನ್ನ ನೆಲಕ್ಕಪ್ಪಳಿಸಿದವ. ನೆಲಕ್ಕಪ್ಪಳಿಸಿದ ಕೂಡಲೇ ಒಂದು ದೇವಿ ಉತ್ಪನ್ನ ಆದ್ಲು. ದೇವಿಗೆ ಇಷ್ಟರ ಸಿಟ್ಟು ಬಂತಲ್ಲ, ನಾ ಕ್ಷಣದಲ್ಲೇ ಹೋಗಿ ಅವ್ರನ್ನ ನಾಶ ಮಾಡ್ತೇನೆ. ದೇವರು ಆಕೆನ ಶಾಂತ ಮಾಡ್ಲಿಕ್ಕೆ ನಂದಿ ಭೃಂಗಿ ಸಹಿತವಾಗಿ ಆದೇಶ ಮಾಡಿದ್ರು. ಆಕೆಗೆ ತುಪ್ಪದ ಅಭಿಷೇಕ ಮಾಡಿ ಆಕೆನ ಶಾಂತ ಮಾಡ್ರಿ ಮೊದ್ಲು ಅಂದ್ರು. ಆಕೆಗೆ ತುಪ್ಪವನ್ನು ಹಾಕಿ ಆಕೆನ ಶಾಂತ ಮಾಡಿದ್ರು. ಆಮೇಲೆ ಪರಶಿವನೇ ಸ್ವತಃ ಮಾರ್ಥಾಂಡ ರೂಪವನ್ನ ತಾಳಿ 7 ಕೋಟಿ ಸೈನಿಕರನ್ನ ತಗೊಂಡು ಬಂದು ಆ ಮಣಿಮಲ್ಲಾಸುರರನ್ನ ನಾಶ ಮಾಡಿದರು. ಆ ಮಣಿಯನ್ನ ನಾಶ ಮಾಡಿದರು. ಆಮೇಲೆ ಅಣ್ಣ ಮಲ್ಲಾರಿಯನ್ನ ನಾಶ ಮಾಡಿದರು. ಯಾವ ಸಪ್ತಕೋಟಿ 7 ಕೋಟಿ ಸೈನಿಕರನ್ನ ತಗೊಂಡು ಬಂದಲ್ಲ ಮಾರ್ಥಾಂಡೇಶ್ವರ, ಅವರು ಬೇರೆ ಯಾರೂ ಅಲ್ಲ. ಯಾವ ಮಣಿಚೂಲ ಪರ್ವತ ಹಿಂದಿತ್ತಲ್ಲ, ಅದೇ ಇವತ್ತಿನ ದೇವರ ಗುಡ್ಡ. ಇವತ್ತಿನ ದೇವರ ಗುಡ್ಡವೇ ಮಣಿಚೂಲ ಪರ್ವತ. ಆ ಜಟೆಯಿಂದ ಹುಟ್ಟಿ ಬಂದಂತಹ ದೇವಿಗೆ ತುಪ್ಪದ ಅಭಿಷೇಕ ಮಾಡಿದ್ರಲ್ರಿ, ಆಕೆನೇ ಅಲ್ಲೇ ಪಕ್ಕದಲ್ಲಿರುವಂತಹ ತುಪ್ಪದ ಮಾಳವ್ವ. ಆಶ್ಚರ್ಯ ಅಂದ್ರ ಮಣಿಮಲ್ಲಾಸುರ ನಾಶ ಆದ್ಮೇಲೆ ಮಲ್ಲಾರಿ ಹೋಗಿ ಅವನು ಕೇಳ್ತಾನ ದೇವ್ರನ್ನ, ಭಗವಂತ ನನಗೇನಾರ ಒಂದು ಕೃಪಾ ಮಾಡು ಅಂತ ಹೇಳ್ತಾನ. ಅವಾಗ ಶಿವ ಹೇಳ್ತಾನ, ನಿನ್ನ ಹೆಸರಿನಿಂದ ನಾ ಕಲಿಯುಗದ ಕೊನೆಯವರೆಗೂ ಇರ್ತೇನೆ, ನೀ ಕಾಳಜಿ ಮಾಡಬೇಡ ಅಂತ ಹೇಳಿ ಮಲ್ಲಾರಿಯಾಗಿ ಮೈಲಾರಲಿಂಗೇಶ್ವರ ಆಗಿ ಅವ ಮೈಲಾರದಲ್ಲಿ ಅವತಾರ ಮಾಡಿದ. ಆ ಮಣಿಮಲ್ಲಾಸುರ ನಾಶ ಆದ ಮೇಲೆ ಆಶ್ವೀಜ ಶುಕ್ಲ ನವಮಿ ಅಂದ್ರೆ ಇವತ್ತಿನ ದಿವಸನ ದೇವರ ಗುಡ್ಡದಲ್ಲಿ ಮೈಲಾರದಲ್ಲಿ ಸ್ವಯಂ ಈಶ್ವರ ಆಗಿ ಉದ್ಭವ ಆದ. ಇವತ್ತೇನ್ ನಾವು ಮೈಲಾರದಲ್ಲಿ ದೇವರ ಗುಡ್ಡದಲ್ಲಿ ಈಶ್ವರ ನೋಡ್ತೇವಲ್ರಿ, ಯಾವುದೇ ಕಲ್ಲಿನಿಂದ ಕಟ್ಟಿದ ಈಶ್ವರ ಅಲ್ಲದು, ಸ್ವಯಂಭೂವಾಗಿ ಈಶ್ವರ ಆಗಿದ್ದು. ಇವತ್ತದು ಸ್ವಯಂಭೂವಾಗಿ ಹುಟ್ಟಿದ್ದಕ್ಕನ ದೇವರ ಗುಡ್ಡದಲ್ಲಿ ಇವತ್ತು ಕಾರ್ಣಿಕೋತ್ಸವ ಅಲ್ಲಿ ನಡೀತದೆ. ಈ ಕಡೆ ಅವರ ಆದೇಶದ ಪ್ರಕಾರವಾಗಿ ಯಾವಾಗ ಆ ಋಷಿಮುನಿಗಳು ಹೋಗಿ ಪ್ರಾರ್ಥನೆ ಮಾಡಿದ್ರಲ್ಲ, ಅವರು ಯಾವತ್ತು ಪ್ರಾರ್ಥನೆ ಮಾಡಿದ್ರಂದ್ರ ಭರತ ಹುಣ್ಣಿಮೆ ಆಗಿ 2 ದಿವಸಕ್ಕೆ ಅವರು ಪ್ರಾರ್ಥನೆ ಮಾಡಿದ ಫಲವಾಗಿ ಇವತ್ತು ಮೈಲಾರದೊಳಗ ಅವತ್ತಿನಿಂದ ಹಿಡಿದು ಇವತ್ತಿನವರೆಗೂ ಅಲ್ಲಿ ಕಾರ್ಣಿಕೋತ್ಸವ ನಡೀತದೆ. ಹೀಗೆ ಈ ನಮ್ಮ ಕರ್ನಾಟಕದಲ್ಲಿ ಹಾವೇರಿ ಜಿಲ್ಲೆಯಲ್ಲಿರುವ ಈ ಪ್ರಾಂತದಲ್ಲ, ಇದು ಸಾಮಾನ್ಯವಾಗಿರ್ತಕ್ಕಂತಹ ಪ್ರಾಂತ ಅಲ್ಲ. ಪೂಜ್ಯರು ಹೇಳಿದ್ರಿ ಈಗ ಕ್ವಿಂಟಲ್ ಗಟ್ಟಲೆ ಭಂಡಾರ ಬಂದು ಬೀಳುತ್ತದಂತ ಹೇಳಿ. ಅದು ಕೇವಲ ಭಂಡಾರ ಅಲ್ಲದು, ಈ ನಾಡಿನ ಜನತೆಯ ಮನಸ್ಸಿನಲ್ಲಿರುವ ಬಂಗಾರ ಅದು. ಆ ಬಂಗಾರದ ಫಲದಿಂದ ಇವತ್ತು ಎಂತಿಂತಹ ದುಷ್ಟಶಕ್ತಿಗಳು ನಾಶವಾಗಿ ಹೊಂಟಾವ. ನಮಗ್ ದೇವಿ ಉಪಾಸನ ಮಾಡೋದಂದ್ರೆ ಹೆಂಗ್ರಿ? ಪ್ರತಿ ದಿವಸ ದೇವಿ ಸ್ತೋತ್ರವನ್ನ ಅನ್ಬೇಕು. ನಿಮಗ ದೇವಿ ಖಡ್ಗಮಾಲಾ ಸ್ತೋತ್ರ ಅಂತ ಒಂದು ಸ್ತೋತ್ರ ಅದು. ಯಾರಿಗೆ ಕನ್ನಡ ಓದ್ಲಿಕ್ಕೆ ಬರ್ತದ, ಯಾರಿಗೆ ದೇವಿ ಕೃಪಾ ಪಡ್ಕೋಬೇಕಂತ ಇಚ್ಛಾ ಇರ್ತದ, ಪ್ರತಿ ದಿವಸ ಸ್ನಾನ ಆದ್ಮೇಲೆ ದೇವಿ ಖಡ್ಗಮಾಲಾ ಸ್ತೋತ್ರ ಅನ್ರಿ. ಅದು ಅನ್ನೋದ್ರಿಂದ ಏನು ಸಿಗ್ತದಪ್ಪ ನಮಗ ಅಂತಂದ್ರ ನಮ್ಮ ಎಲ್ಲ ಇಷ್ಟಾರ್ಥಗಳು ಸಿದ್ಧಿ ಆಗ್ತಾವ ಅನ್ನೋದನ್ನು ಅದರ ಫಲಶ್ರುತಿಯಲ್ಲಿ ಬರದಾರ. ಪೂಜ್ಯರು ಹೇಳಿದ್ರಿ ಇವತ್ತು ಇವೆಲ್ಲ ಪುರಾಣಗಳು ಮೊಟ್ಟ ಮೊದಲು ಹುಟ್ಟಿದ್ದೆಲ್ಲಪ್ಪ ಅಂದ್ರ ಮಾರ್ಕಂಡೇಯ ಪುರಾಣ. ಮಾರ್ಕಂಡೇಯ ಋಷಿಗಳೇ ಮೊಟ್ಟ ಮೊದಲು ದೇವಿ ಪುರಾಣವನ್ನು ಬರೆದು ದೇವಿ ರಹಸ್ಯವನ್ನ ಅವರೇ ಮೊದಲು ಬರೆದಿಟ್ರು. ಅದನ್ನು 700 ಶ್ಲೋಕದ, ಇದಕ್ಕೆ ಸಪ್ತಶತಿ ಪಾರಾಯಣ ಅಂತ ಕರೀತಾರೆ. ಆ ಮಾರ್ಕಂಡೇಯ ಋಷಿಗಳೇ ಮೊಟ್ಟ ಮೊದಲು ಬಾರಿಗೆ ದೇವಿ ಕಲ್ಪನೆಯನ್ನ ಈ ಜಗತ್ತಿಗೆ ಕೊಟ್ಟರು. ಇವತ್ತೇನಿಲ್ಲಿ ನೂರಾರು ಜನ ಇಲ್ಲಿ ಕುತ್ಕೊಂಡು ಕೇಳಲಿಕತ್ತೀರಿ. ಇವತ್ತು ಹಾವನೂರಿನಲ್ಲಿ ನಿಮ್ಮದೇನಾದರೂ ಜನ್ಮ ಆಗಿದ್ರ ಅಥವಾ ಹಾವನೂರಿಗೆ ನೀವೇನಾದರೂ ಸೊಸೆಯಾಗಿ ಇಲ್ಲಿ ಬಂದಿದ್ರ, ಹಾವನೂರಿನ ಜನತೆಗೆ ಇನ್ನೇನಾದರೂ ನೀವು ಇಲ್ಲಿ ಇದ್ದಿದ್ರ, ನನಗನ್ನಿಸ್ತದ ನಮ್ಮ ಹಿರಿಯರು ಮಾಡಿದ ಪುಣ್ಯದ ಫಲದಿಂದ ಇವತ್ತು ನಾವಿಲ್ಲಿ ಬಂದೇವಿ. ಇಂತಹ ದೇವಿ ಸಾನ್ನಿಧ್ಯದಲ್ಲಿ ನಾವು ಅಡ್ಡಾಡ್ತೇವಪ್ಪ, ದೇವಿ ಸಾನ್ನಿಧ್ಯದಲ್ಲಿ ನಾವು ಏನಾದರೂ ಪ್ರಸಾದ ತಗೋತೇವೆ ಅಂದ್ರ ಇದು ನಮ್ಮ ಹಿರಿಯರು ಮಾಡಿದ ಪುಣ್ಯದ ಫಲ. ನಮ್ಮ ಹಿಂದಿನ ಜನ್ಮದಲ್ಲಿ ಏನಾದರೂ ನಾವು ಏನಾದರೂ ಪುಣ್ಯ ಕಾರ್ಯ ಮಾಡಿದ್ದಕ್ಕ ಇಂತಹ ಪುಣ್ಯ ಭೂಮಿಯೊಳಗ ನಾವು ಬಂದೇವಿ. ನಾ ಹೇಳೋದಿಷ್ಟ, ಈ ನೆರೆದಿರುವ ಜನತೆಯಲ್ಲಿ ಏನ್ ಪ್ರಾರ್ಥನೆ ಮಾಡ್ತೇನಂದ್ರ, ಇವತ್ತು ರಾಜ್ಯ ಮಟ್ಟದಲ್ಲಿ ಹೆಸರುವಾಸಿ ಆಗಿರ್ತಕ್ಕಂತಹ ಈ ಹಾವನೂರು ಮುಂದೊಂದು ದಿನ ನಮ್ಮ ದೇಶ ಮಟ್ಟದಲ್ಲಿಯೇ ಹೆಸರಾಗ್ಬೇಕಿದು. ನಮ್ಮ ದೇಶದ ಜನ ಇವತ್ತು ಬಂದು ಬಂದು ಇದನ್ನು ನೋಡಬೇಕು.
ಈ ಸಾಮಾನ್ಯವಾಗಿರ್ತಕ್ಕಂತಹ ಭೂಮಿ ಇದಲ್ಲ, ಇಲ್ಲಿ ಕಣಕಣದಲ್ಲೂ ದೇವಿ ಉಪಾಸನಾದ. ನಮಗೆ ಗೊತ್ತಿಲ್ಲ ದೇವಿ ಪೆಟ್ಟಿಗೆಯಲ್ಲಿ ಇದ್ದಾಳ ಅಂತ ನಾವು ತಿಳ್ಕೊಂಡೇವಿ. ಈ ಜಾಗೆಯಲ್ಲಿ ಆಕೆ ಎಲ್ಲಿ ಕುತ್ಕೊಂಡು ನಮ್ಮನ್ನು ಕೃಪಾದೃಷ್ಟಿ ಬೀಳ್ಲಿಕತ್ತಾಳು, ನಮ್ಮ ಚರ್ಮದ ಕಣ್ಣಿಗೆ ಏನ್ ಕಾಣಿಸ್ತದ, ಮನುಷ್ಯ ಬುದ್ಧಿಗೆ ನಮಗೇನು ತಿಳಿತದ, ನಮಗೆ ಗೊತ್ತಿಲ್ಲ. ಇವತ್ತು ಎಲ್ಲ ಜನರ ಇಷ್ಟಾರ್ಥ ಸಿದ್ಧಿಗಾಗಿರುವಂತಹ ದೇವಿ ಇದ್ದಾಳ. ಯಾವಾಗ ಸತೀದೇವಿ ಪರಶಿವನಿಗೆ ಅವಮಾನ ಆದ ಕ್ಷಣದಲ್ಲಿ ಯಜ್ಞಕುಂಡದೊಳಗೆ ಹಾರ್ತಾಳ್ರಿ ಆಕೆ. ಯಜ್ಞಕುಂಡದಲ್ಲಿ ಹಾರಿದ್ದಕ್ಕ ಪರಶಿವನಿಗೆ ಅವಮಾನ ಆಗಿದ್ದಕ್ಕ ಪರಶಿವ ಆಕಿ ಅರಬೆಂದ ದೇಹವನ್ನ ತಗೋತಾನ. ತಗೊಂಡು ಇಡೀ ದೇಶದಲ್ಲಿ ಸಂಚಾರ ಮಾಡ್ತಾರ. ಆಕೆಯ ದೇಹದಿಂದ 52 ತುಂಡುಗಳಾಗಿ ಇಡೀ ದೇಶದ ಮಯದಲ್ಲಿ ಬೀಳ್ತಾವ. ಇವತ್ತು ನಮ್ಮಲ್ಲಿದ್ದಂಥ 52 ಶಕ್ತಿ ಪೀಠಗಳು ಹೆಂಗ್ ಹುಟ್ಕೊಂಡಾವಂದ್ರ ಆ ಸತೀದೇವಿಯ 52 ತುಂಡುಗಳ ಭಾಗಗಳಾಗಿ ಇವತ್ತು ದೇಶದಲ್ಲಿ ಬಿದ್ದಿದ್ದಕ್ಕ ಒಂದೊಂದು ಶಕ್ತಿ ಪೀಠಗಳಾಗಿ ಹುಟ್ಟುಕೊಂಡಾವ. ಇವತ್ತು ನಮ್ಮ ಎಲ್ಲಮ್ಮನ ಗುಡ್ಡ ಇರ್ಬೋದು, ಬದರಿ ಕೇದಾರದಲ್ಲಿರುವಂಥದ್ದಿರ್ಬೋದು, ಮಂಡಲೇಶ್ವರದಲ್ಲಿ ಇರ್ಬೋದು, ಇವೆಲ್ಲ ಶಕ್ತಿಪೀಠಗಳು. ಕಾಮಾಖ್ಯ ಇರ್ಬೋದು, ಮಧುರೈ ಮೀನಾಕ್ಷಿ ಇರ್ಬೋದು, ಇವೆಲ್ಲ ಯಾಕೆ ಹುಟ್ಟ್ಯಾವ ಅಂತಂದ್ರ ಇವ್ಯಾವು ದೇವಿ ದೇವಸ್ಥಾನಗಳವಲ್ರಿ, ಯಾವುದೋ ವ್ಯಕ್ತಿಯಿಂದ ನಿರ್ಮಾಣ ಆಗಿದ್ದು ಅಲ್ರಿ ಇವು. ಸ್ವತಃ ದೇವಿ ದೇಹದ ಭಾಗಗಳು 52 ಬಿದ್ದಿದ್ದಕ್ಕೆ ಇಲ್ಲಿ 52 ಶಕ್ತಿಪೀಠಗಳು ನಿರ್ಮಾಣ ಆಗ್ಯಾವ. ಇವೆಲ್ಲ ದೇವಿ ರಹಸ್ಯವನ್ನ ನಾವು ಅರ್ಥಕೋಬೇಕು. ಭರತ ದೇಶ ಸಾಮಾನ್ಯವಾಗಿದ್ದಲ್ಲ. ಇನ್ನೊಂದು ರಹಸ್ಯವನ್ನು ಹೇಳ್ತೇನೆ ನಿಮಗೆ. ಎಲ್ಲಾದರೂ ಯಾವುದೇ ಧರ್ಮದಲ್ಲಿ ಇವತ್ತು ಸ್ತ್ರೀಯನ್ನ ದೇವಿ ಸ್ವರೂಪದಲ್ಲಿ ಏನಾದರೂ ಕಾಣ್ತಾರಂದ್ರೆ ಅದು ಹಿಂದೂ ಧರ್ಮದಲ್ಲಿ ಮಾತ್ರ ಕಾಣ್ತಾರ. ನೀವು ಯಾವುದೇ ಧರ್ಮವನ್ನು ತೆಗೆದು ನೋಡ್ರಿ, ಯಾವ ಧರ್ಮದಲ್ಲೂ ಸ್ತ್ರೀಯನ್ನ ದೇವಿ ಅಂತೇಳಿ ಪೂಜಾ ಮಾಡಂಗಿಲ್ಲ, ಹಿಂದೂ ಧರ್ಮದಲ್ಲಿ ಮಾತ್ರ ಮಾಡ್ತಾರ. ಅಷ್ಟೇ ಅಲ್ರಿ, ನಮ್ಮ ಹಿರಿಯರು ಎಷ್ಟು ಜ್ಞಾನಿಗಳಂದ್ರ ಭೂಮಿನ ಭೂಮಿ ತಾಯಿ ಅಂತ ಕರೆದ್ರು, ಆಕಳನ್ನ ಗೋಮಾತೆ ಅಂತ ಕರೆದ್ರು, ಹೌದಲ್ರಿ? ಪ್ರತಿಯೊಂದನ್ನು ಕರೆದ್ರು. ಯಾಕೆ ಹಿಂಗ ಕರೆದಂದ್ರ, ಯತ್ರ ನಾರಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ. ಎಲ್ಲಿ ಸ್ತ್ರೀಗೆ ಗೌರವ ಸಿಗ್ತದಲ್ಲ, ಎಲ್ಲಿ ಸ್ತ್ರೀಯನ್ನ ಪೂಜ್ಯ ಭಾವನೆಯಿಂದ ಕಾಣ್ತೇವಲ್ಲ, ಅಲ್ಲಿ ಮಾತ್ರ ದೇವರ ಕೃಪಾ ಇರ್ತದಂತ. ಹೀಗಾಗಿ ಎಲ್ಲ ಸಮಸ್ತ ಧರ್ಮವನ್ನು ಎಷ್ಟು ಸೂಕ್ಷ್ಮವಾಗಿ ತುಂಬ್ಯಾರಂದ್ರ, ನಮ್ಮ ಮನೆಯಲ್ಲಿರುವಂಥವರೆಲ್ಲರೂ ನಾವು ಸಹೋದರ ಸಹೋದರಿಯರಂತ ಭಾವನೆಯಿಂದ ಕಾಣ್ತೇವೆ. ಸ್ವಾಮಿ ವಿವೇಕಾನಂದರು 1911ನೇ ಇಸ್ವಿಯಲ್ಲಿ ಚಿಕಾಗೋ ಧರ್ಮ ಸಮ್ಮೇಳನದಲ್ಲಿ ಅಮೇರಿಕದ ನನ್ನ ಬಂಧು ಭಗಿನಿಯರೇ ಈ ಶಬ್ದ ಹೇಳಿದ್ದಕ್ಕನ ಅವರದು 11 ನಿಮಿಷದ ಭಾಷಣ ಇಡೀ ಜಗತ್ತಿಗೆ ಪ್ರಸಿದ್ಧಿ ಆತು. ಜಗತ್ತು ಕರತಾಡನ ಮಾಡ್ತು. ಅರೇ, ಜಗತ್ತಿನಲ್ಲಿರುವಂಥ ಎಲ್ಲ ಸ್ತ್ರೀಯರನ್ನು ಇವರು ಸಹೋದರ ಸಹೋದರಿಯರು ಅಂತ ಕರೆದ್ರಲ್ಲ. ಇಂತಹ ಏಕೈಕವಾಗಿರ್ತಕ್ಕಂತಹ ನಮ್ಮ ಧರ್ಮ ಅಂದ್ರ ಸನಾತನ ಧರ್ಮ ಅದ.
ಇವತ್ತೊಂದು ದೊಡ್ಡವಾಗಿರ್ತಕ್ಕಂತಹ ನಮ್ಮೊಳಗೊಂದು ಇಚ್ಛಾ ಇರಬೇಕು, ಒಳ ಕಿಚ್ಚಿರಬೇಕು. ಏನಂದ್ರೆ ನಮ್ಮ ಪ್ರಾಣ ಇರುವವರೆಗೂ, ಈ ದೇಹದಲ್ಲಿ ನಮ್ಮ ಪ್ರಾಣ ಇರುವವರೆಗೂ ನಾನು ನಮ್ಮ ಸನಾತನ ಧರ್ಮವನ್ನ ರಕ್ಷಣೆ ಮಾಡಿಯೇ ತೀರ್ತೇನೆ ಅನ್ನುವ ಪಣ ಇಲ್ಲಿರುವ ನಮ್ಮೆಲ್ಲರೊಳಗೆ ಇರಬೇಕು. ನಾವು ಯಾವುದೇ ಜಾತಿಯವರು ಇರುವಲ್ಲಾಕಿ, ನಾವು ಯಾವುದೇ ಧರ್ಮದವರು ಇರುವಲ್ಯಾಕ, ನಮ್ಮ ಜಾತಿ ನಮ್ಮ ಧರ್ಮ ನಮ್ಮ ಮನೆಯೊಳಗ ನಾವೆಲ್ಲರೂ ಸನಾತನ ಧರ್ಮೀಯರಿದ್ದೇವೆ. ಸನಾತನ ಧರ್ಮದ ರಕ್ಷಣೆ ಮಾಡುವ ಹೊಣೆ ನಮ್ಮದು ನಿಮ್ಮದದ. ಮುಂದೆ ನಮ್ಮಿರುವಂತಹ ಮಕ್ಕಳ ಮರಿಗೂ ಕೂಡ ಎಲ್ಲಿಯವರೆಗೂ ಸೂರ್ಯಚಂದ್ರ ಇರ್ತಾರ ಅಲ್ಲಿಯವರೆಗೂ ಹಿಂದೂ ಧರ್ಮದ ಜಾಗೃತೆ ಈ ದೇಶದಲ್ಲಿ ಇರಬೇಕು ಅಂತ ಹೇಳ್ತಾ ಇವತ್ತಿನ ನನ್ನ ನಾಲ್ಕು ಮಾತುಗಳನ್ನ ಆ ದೇವಿಯ ಮುದ್ದು ಚರಣಕ್ಕೆ ನಾ ಸಮರ್ಪಣೆ ಮಾಡ್ತೇನೆ. ನಮಸ್ಕಾರ.